Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ಇವತ್ತು ನಮ್ಮ ತಮ್ಲೈನ್ ನೋಡಿ ನಿಮಗೆ ಗೊತ್ತಾಗಿರ್ಬೋದು ನಾವು ನಾವು ಯಾವುದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂತ. ಯೂಟ್ಯೂಬ್ ಪಾಲಿಸಿ ಬಗ್ಗೆ ಮಾತಾಡ್ತಾ ಇದ್ದೀವಿ. ಇದು ಹೊಸದಾಗಿ ಚಾನಲ್ ಓಪನ್ ಮಾಡೋರಿಗೆ ತುಂಬಾ ಯೂಸ್ ಆಗುತ್ತೆ. ಯಾವ್ಯಾವುದು ಯೂಟ್ಯೂಬ್ ಬಗ್ಗೆ ಫಾಲೋ ಮಾಡಬೇಕು ನಾವು, ಅದನ್ನು ನಾ ನೀವು ಕರೆಕ್ಟಾಗಿ ನೀವು ಮಾಡ್ಕೊಂಡೋದ್ರೆ ಚಾನಲ್ ಎಷ್ಟು ಎಷ್ಟು ಬೇಗ ಗ್ರೋ ಆಗುತ್ತೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ನಾವು ಅದೇ ಥರ ನಾವು ಫಾಲೋ ಮಾಡೋದು, ನಾವು ಹೇಗೆ ಮಾಡ್ದು ಅಂತ ನಾನು ನಿಮ್ಮ ಹತ್ರ ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಸ್ಟೆಪ್ ಬಂದು ಫಸ್ಟ್ ಯೂಟ್ಯೂಬ್ ಬಗ್ಗೆ ನಾವು ಫಸ್ಟ್ ತಿಳ್ಕೊಬೇಕು. ಏನು ತಿಳ್ಕೊಬೇಕು ಅಂದರೆ, ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಹೋಗಿ ಯೂಟ್ಯೂಬ್ ಬಗ್ಗೆ ಪಾಲಿಸಿ, ಯೂಟ್ಯೂಬ್ ಪಾಲಿಸಿ ಅಂತ ಇರ್ತದೆ, ಅದನ್ನು ಕರೆಕ್ಟಾಗಿ ನೀವು ಅರ್ಥ ಮಾಡ್ಕೋಬೇಕು. ಯೂಟ್ಯೂಬ್ ಬಗ್ಗೆ ಏನೆಲ್ಲ ಏನೆಲ್ಲ ಏನೇನು ಫಾ ಏನೇನು ರೂಲ್ಸ್ ಕೊಟ್ಟವ್ರೆ ಅದನ್ನು ನೀವು ಕರೆಕ್ಟಾಗಿ ತಿಳ್ಕೊಬೇಕು. ಅದನ್ನು ಕರೆಕ್ಟಾಗಿ ತಿಳ್ಕೊಂಡು ಆಮೇಲೆ YouTube Channel ಸ್ಟಾರ್ಟ್ ಮಾಡಿ. ಫಸ್ಟು ಅದ್ರ ಬಗ್ಗೆ ಕರೆಕ್ಟಾಗಿ ಕ್ಲ್ಯಾ ಕ್ಲೀನಾಗೆ ಓದ್ಕೊಂಡು, ಒಂದು ಸಲ ಅಲ್ಲ ಎರಡು ಸಲ ಓದ್ಕೊಂಡು, ಆಮೇಲೆ ಅದನ್ನ ಓದ್ಕೊಂಡು ಆಮೇಲೆ YouTube YouTube Channel start ಮಾಡಿ. ಫಸ್ಟು ಪಾಲಿಸಿ ಅದು ಬಂದು ಬೇರೆಯವ್ರ ವೀಡಿಯೋ ತಂದು ನಿಮ್ಮ ಚಾನಲ್ಗೆ ಹಾಕೊಳ್ಳೋ ಹಾಗಿಲ್ಲ. ಒಂದು ಬೇರೆಯವ್ರ ವೀಡಿಯೋ ನೋಡಿ, ಆದರೆ ಅದನ್ನು ನಿಮ್ಮ ಸ್ಟೈಲಲ್ಲಿ ಮಾಡಿ, ಅದನ್ನು ನಿಮ್ಮ ಸ್ಟೈಲಲ್ಲಿ ಮಾಡಿ. ಅದನ್ನೇ ಕಾಪಿ ಬೇರೆಯವ್ರ ವೀಡಿಯೋ ಯಾರು ಯಾರೋ ಒಂದು ವೀಡಿಯೋ ಹಾಕಿರ್ತಾರೆ, ಅದನ್ನು ತಂದು ನಿಮ್ಮ ನಿಮ್ಮ ಚಾನಲ್ಗೆ ಹಾಕೊಂಡ್ರೆ ಕಾಪಿ ಕಾಪಿ ಸ್ಟ್ರೈಕ್ ಬಂದ್ಬಿಡ್ತದೆ, ಕಾ ಚಾನಲ್ ಕ್ಯಾ ಚಾನಲ್ಲೇ ಕ್ಯಾನ್ಸಲ್ ಮಾಡಿಬಿಡ್ತಾರೆ. ದಯವಿಟ್ಟು ಅದೊಂದು ತಪ್ಪು ಮಾಡೋಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇನ್ಸ್ಟಾಗ್ರಾಮಲ್ಲಾಗಲಿ ಆಮೇಲೆ ಫೇಸ್ಬುಕ್ಕಲ್ಲಾಗಲಿ ಅಲ್ಲಿಂದ ತಂದು ಯಾರೋ ಒಂದು ವೀಡಿಯೋ ಹಾಕಿರ್ತಾರೆ, ಅಲ್ಲಿಂದ ಡೌನ್ಲೋಡ್ ಮಾಡ್ಕೋಬೇಡಿ, ಅದು ಕಾಪಿ ಸ್ಟ್ರೈಕ್ ಬಂದ್ಬಿಡ್ತದೆ, ಅದರ ಚಾನಲ್ ಕಳ್ಕೊಬೇಡಿ. ಅವೆರಡು ತಪ್ಪು ಮಾತ್ರ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು ಸ್ವಲ್ಪ ಚೆನ್ನ ಚೆನ್ನಾಗಿರೋ ವೀಡಿಯೋ ಹಾಕಿ, ಜನಗಳು ನೋಡೋ ಥರ ಚೆನ್ನ ಚೆನ್ನಾಗಿರೋ ವೀಡಿಯೋ ಹಾಕಿ, ಖಂಡಿತ ನಿಮ್ಮ ಚಾನಲ್ ಗ್ರೋ ಆಗುತ್ತೆ. ಎ ಐ ವಿಡಿಯೋ ಅಂತ ಒಂದಿದೆ. ಎ ಐ ವಿಡಿಯೋ ಅಂದರೆ ನೀವೇನಾದ್ರೂ ಈ ಗೊಂಬೆದೆಲ್ಲ ಹಾಕ್ತಾರೆ ಗೊತ್ತಾ, ಈ ಮ ನೀವು ಬೇರೆ ಯೂಟ್ಯೂಬ್ ಚಾನಲಲ್ಲಿ ನೋಡಿರ್ಬೋದು, ಈ ಗೊಂಬೆದೆಲ್ಲ ಹಾಕಿ ಇದು ಹಾಡು ಒಂದು ಸೆಟ್ ಮಾಡಿ ಹಾಕಿರ್ತಾರೆ, ಅದ್ರ ಬಗ್ಗೆ ವೀಡಿಯೋಸ್ ಮಾಡಿ ಹಾಕಿರ್ತಾರೆ. ನೀವೇನಾದರೂ ಅದನ್ನು ಏನಾರ ಯೂಸ್ ಮಾಡ್ತು ಅಂದರೆ ನೀವು first A I content use ಮಾಡ್ತಾಯಿದ್ದೀನಿ ಅಂತ ಎಸ್ ಅಂತ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಬೇಕು ಯೂಟ್ಯೂಬ್ಗೆ. ಆವಾಗ ನಿಮಗೆ ಯಾವುದೇ ಕಾಪಿ ರೈಟು ಕಾಪಿ ಸ್ಟ್ರೈಕು ಬರೋದಿಲ್ಲ. ಎ ಐ ವಿಡಿಯೋ ವಿಡಿಯೋ ಮಾಡ್ತಿದ್ದೇವೆ ಅಂತ ಅಲ್ಲಿ ಮೆನ್ಷನ್ ಮಾಡಬೇಕು ನಾವು ಫಸ್ಟು. ನೆಕ್ಸ್ಟ್ ಏನು ಅಂದರೆ, ನೀವು ಒಂದು ವೀಡಿಯೋ ಯಾವ್ದಾರು ಮಾಡ್ತಾ ಇರ್ತೀರ ಅಂದ್ಕೊಳ್ರಿ, ಆ ವಿಡಿಯೋ ಒಂದು ಕುಕ್ಕಿಂಗ್ಗೆ ಅನ್ ಅಂತ ಅಂದ್ಕೊಳ್ರಿ. ಆ ಕುಕ್ಕಿಂಗ್ ವೀಡಿಯೋ ಮಾಡಿದ್ರೆ ಇವಾಗ ಪ್ರತಿಯೊಬ್ಬರು ವೀಡಿಯೋ ಹಾಕಿರ್ತಾರೆ. ಕುಕ್ಕು ಕುಕ್ಕಿಂಗ್ ವೀಡಿಯೋ ತುಂಬ ಜನ ಹಾಕಿರ್ತಾರಲ್ವ. ಒಂದು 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 ಫಾರ್ ಎಕ್ಸಾಂಪಲ್ ಒಂದು ಮಟನ್ ಸಾರು ಅಂದ್ಕೊಳ್ರಿ. ಮಟನ್ ಸಾರು ಎಷ್ಟು ಜನ ಹಾಕಿರೋದಿಲ್ಲ, ತುಂಬ ಜನ ಹಾಕಿರ್ತಾರಲ್ಲ. ಆವಾಗ ನೀವು ಅದನ್ನೇ ಹಾಕ್ತೀರಿ, ಬೇರೆಯವರು ಅದನ್ನೇ ಹಾಕ್ತೀರಿ. ಆವಾಗ ಜನ ಏನು ಮಾಡ್ತಾರೆ ಅಂದರೆ, ಅಯ್ಯೋ ನಮಗೂ ಬರುತ್ತೆ ಅಲ್ವಾ, ಅಯ್ಯೋ ನೋಡೋದೇ ನೋಡೋದು, ಅವಾಗ ಓಪನ್ ಮಾಡಿ ನೋಡೋದಿಲ್ಲ. ಅವಾಗ ಜನ ಜನ ಓಪನ್ ಮಾಡೋದು ನೋಡೋದು ನೋಡೋದಿಲ್ಲ ಅವಾಗ. ಅವಾಗ ಅದಕ್ಕೇನು ನೀವು ನೀವೇನು ಮಾಡಬೇಕು ಅಂದರೆ, ಅದಕ್ಕೆ ಎಕ್ಸ್ಟ್ರಾ ಏನಾದರೂ ನೀವು ಸೇರಿಸ್ಬೇಕು. ಎಕ್ಸ್ಟ್ರಾ ಅಂದರೆ ನಿಮಗೇನಾದರೂ ಗೊತ್ತಿದ್ದರೆ, ಇವಾಗ ಎಲ್ಲ ಒಂದೇ ಥರ ಮಸಾಲೆ ಹಾಕ್ತೀವಿ, ಎಲ್ಲ ಒಂದೇ ಥರ ಮಸಾಲೆ ಹಾಕ್ತೀವಿ, ನೀವೇನಾದ್ರೂ ಎಕ್ಸ್ಟ್ರಾ ಏನಾದರೂ ಹಾಕಿ ತೋರಿಸ್ಬೇಕು. ಆಗ ತಮ್ಲೈನಲ್ಲಿ ನೀವು ಅದನ್ನ ಮೆನ್ಷನ್ ಮಾಡಬೇಕು. ತಮ್ಲೈನಲ್ಲಿ ಏನು ಗೊತ್ತಾ, ಈ ಥರ ಹಾಕಿದ್ರೆ ಎಷ್ಟು ರುಚಿ ಬರುತ್ತೆ ಗೊತ್ತಾ, ಇದೊಂದು ಪದಾರ್ಥ ಹಾಕಿದ್ರೆ ನಮ್ಗೆ ಎಷ್ಟು ರುಚಿ ಬರುತ್ತೆ. ಆವಾಗ ನೀವು ಆ ಥರ ಏನಾದರೂ ಒಂದು ವಿಷ್ ಏನಾದರೂ ಒಂದು ಕಂಟೆಂಟ್ ಇಟ್ಕೊಂಡು ಒಂದು ಕುಕ್ಕಿಂಗ್ ಆಗಲಿ, ಒಂದು ಯಾವ್ದಾದ್ರು ಹೊರಗಡೆ ಹೋಗೋದು ಏನಾರಾಗಲಿ, ಒಂದು ದೇವಸ್ಥಾನ ಏನೇ ಆಗಲಿ, ಅದನ್ನು ಜನಕ್ಕೆ ಜನಕ್ಕೆ ಇಷ್ಟ ಆಗಬೇಕು. ಆ ಥರ ವೀಡಿಯೋಸ್ ಹಾಕಿದ್ರೆ ಬೇಗ ವ್ಯೂ ವ್ಯೂಸ್ ಬರುತ್ತೆ, ಬೇಗ ವ್ಯೂಸ್ ಬರುತ್ತೆ, ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗುತ್ತೆ. ವಾಚ್ ಅವರ್ ಕಂಪ್ಲೀಟ್ ಆಗಿದ್ರೆ ಅಕಸ್ಮಾತ್ ನಮಗೆ ಡಾಲರ್ಸು ಕಂಪ್ಲೀಟ್ ಆಗೋಗುತ್ತೆ. ಡಾಲ್ ಏನಾದ್ರು ಮೋನೋ ಮೋನೋ ಚಾನಲ್ ಡಾಲರ್ಸು ಕಂಪ್ಲೀಟ್ ಆಗುತ್ತೆ. ಏನಾದ್ರು ಒಂದು ವಿಷಯ ಇರಬೇಕು ಅದರಲ್ಲಿ, ಏನೋ ಒಂದು ಏನಾದರೂ ಒಂದು ಮಾಡ್ತೀವಿ ಅಂದರೆ ಅದರಲ್ಲಿ ಒಂದು ವಿಷಯ ಇಟ್ ಇಟ್ ಇಟ್ಕೊಂಡು ನೀವು ವೀಡಿಯೋ ಮಾಡಿ. ಅಕಸ್ಮಾತ್ ಬೇರೆ ಏನೋ ಒಂದು ವೀಡಿಯೋ ಹಾಕ್ಬಿಡೋದು, ಅವಾಗ ವ್ಯೂಸ್ ಬರ್ತಾಯಿಲ್ಲ, ವ್ಯೂ ಏನು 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 ಜನ ನೋಡಬೇಕಲ್ಲ ಅದನ್ನು. ಅದು ಅದು ತುಂಬ ಜನಕ್ಕೆ ಎಲ್ಲ ತುಂಬ ಜನ ವೀಡಿಯೋಸ್ ಹಾಕಿರ್ತಾರೆ, cook cooking video cooking video ಹಾಕ್ಬೇಕಾದ್ರೆ ಏನಾದರೂ ಒಂದು ವಿಷಯ ಇರಬೇಕು ಅದರಲ್ಲಿ. ಏನಾದರೂ ಒಂದು ವಿಷಯ ಇದ್ರೇ ಜನ ಓಪನ್ ಮಾಡಿ ನೋಡೋದು. ಆದಷ್ಟು ಒಂದು ಕಂಟೆಂಟ್ ವೀಡಿಯೋ ಹಾಕಿ. ಕಂಟೆಂಟ್ ವೀಡಿಯೋ ಅಂದರೆ ಜ ಒಂದು ಅರ್ಥ ಆಗಿ ಒಂದು ಅರ್ ಅರ್ಥ ಇರಬೇಕು, ಆ ವಿ ಆ ವಿಡಿಯೋದಲ್ಲಿ ಒಂದು ಅರ್ಥ ಇರಬೇಕು. ಇವಾಗ ನೀವೇನಾದ್ರು ಒಂದು ವೀಡಿಯೋ ಹಾಕಿದ್ರೆ ಜನಕ್ಕೆ ಅದು ಉಪಯೋಗ ಆಗಬೇಕು, ಒಂದು ಜನ ಅದರಿಂದ ಕಲಿಬೇಕು. ಇವಾಗ ತುಂಬ ಜನ ಕಲಿಯೋರು ಇರ್ತಾರಲ್ವ, ಓ ಈ ವಿಡಿಯೋ ಓಪನ್ ಮಾಡಿದ್ರೆ ನಮಗೆ ಇದರಿಂದ ನಮಗೆ ಯೂಸ್ ಆಗುತ್ತೆ, ಇದನ್ನು ಓಪನ್ ಮಾಡಿ ನಾವು ನೋಡ್ಬೋದು, ಆ ಥರ ಏನಾದ್ರು ಒಂದು ವಿಷಯ ಇರಬೇಕು. ಅಂಥ ವೀಡಿಯೋ ಮಾಡೋಕ್ಕೆ ಆದಷ್ಟು ಟ್ರೈ ಮಾಡಿ, ಆದಷ್ಟು ಅಂಥ ವೀಡಿಯೋ ಟ್ರೈ ಮಾಡಿ. ಈಗ ಎಲ್ಲ ಪ್ರತಿಯೊಬ್ಬರು ಹಾಕಿರ್ತಾರೆ ಅಂಥ ವೀಡಿಯೋ, ನಮ್ಮದು ಚಾನಲಲ್ಲಿ ಒಂದು ವೀಡಿಯೋ ಇರಲಿ ಅಂತ ಆ ಥರ ಹಾಕಿದ್ರೆ ನಿಜ ವಾಚ ನಿಜ ವ್ಯೂಸ್ ಅಂತೂ ಬರೋದಿಲ್ಲ. ವ್ಯೂಸನ್ನು ನಾವು ಅದೇ ಥರ ನಮ್ಮ ಮನೆ ಕುಕ್ಕಿಂಗಲ್ಲಿ ನಾವು ಮಾಡ್ಕೊಂಡಿರೋದು. ನಮ್ಮ ಮನೇಲಿ ನಾನು ಕೆಲಸ ಮಾಡೋ ಮನೇಲಿ ಏನೇನು ಅಡುಗೆ ಮಾಡ್ತಾರೋ ನಾವು ಅದನ್ನೇ ತಂದು ತಂದು ನಾವು ವೀಡಿಯೋ ಚಾನಲ್ಗೆ ಹಾಕೋತಾ ಇದ್ದು. ನಮ್ಮ ಚಾನಲ್ಲೇ ಬೇಕಾದ್ರೆ ನೀವು ಚೆಕ್ ಮಾಡಿ ನೋಡ್ಬೋದು, ನಾವು ಅದೇ ಥರ ಮಾಡ್ತಾಯಿದ್ದದ್ದು. ಇವಾಗ ನಮಗೇನೋ ಒಬ್ಬ ಒಂದು ವೀಡಿಯೋ ಹಾಕಬೇಕು ಡೈಲಿ, ಏನೋ ಅಲ್ಲಿ ಅಡುಗೆ ಮಾಡೋದನ್ನ ತಂದು ಇಲ್ಲಿ ಹಾಕ್ಬಿಡೋದು, ವ್ಯೂಸ್ ಬರ್ತಾ ಇರಲಿಲ್ಲ, ನಮಗೆ ಗೊತ್ತಾಗ್ತಾ ಇರಲಿಲ್ಲ ಏನಕ್ಕೆ ವ್ಯೂಸ್ ಬರ್ತಾ ಇಲ್ಲ, ಏನಕ್ಕೆ ವ್ಯೂ ಬರ್ತಾ ಇಲ್ಲ ಅಂದ್ಕೊಂಡು ನಾವು ಚಿಂತೆ ಮಾಡೋದು. ಆಮೇಲೆ ಗೊತ್ತಾಯಿತು, ಓ ಏನಾದರೂ ಒಂದು ವಿಷಯ ಇದ್ರೇ ಜನ ಕ ಓಪನ್ ಮಾಡಿ ನೋಡೋದು, ಇಲ್ಲಾಂದ್ರೆ ಓಪನ್ ಮಾಡಿ ನೋಡೋದಿಲ್ಲ ಅವರು. ಓಪನ್ ಮಾಡೋದೇ, ಅಯ್ಯೋ ಇದು ವೀಡಿಯೋ ನಮ್ಗೆ ಗೊತ್ತಲ್ವಾ, ಈ ಅಡುಗೆ ನಮ್ಗೆ ಗೊತ್ತಲ್ವಾ, ಈ ವಿಷಯ ನಮಗೆ ಗೊತ್ತಲ್ವಾ ಅಂತಾರೆ. ಅದಕ್ಕೆ ಏನು ಮಾಡಬೇಕು, ಏನಾದರೂ ಒಂದು ವಿಷಯ ಇದ್ರೇ ಅವರು ನಿಮಗೆ ನಿಮ್ಮದು ವೀಡಿಯೋ ಓಪನ್ ಮಾಡಿ ನೋಡೋದು. ಆಮೇಲೆ ನೀವು ಒಂದು ವೀಡಿಯೋ ಮಾಡ್ತೀರಾ ಅಂದ್ಕೊಳ್ರಿ, ಟೈಟಲ್ಲು ತಮ್ಲೇನು ಎರಡು ನಿಜ ಇಂಪಾರ್ಟೆಂಟು ಅಂದರೆ ಇಂಪಾರ್ಟೆಂಟು, ಅದೇ ಮೇನ್ ಇಂಪಾರ್ಟೆಂಟು. ಮೇನ್ ಇಂಪಾರ್ಟೆಂಟ್ ಏನು ಗೊತ್ತಾ, ನೀವು ಇವಾಗ ನೀವು ವೀಡಿಯೋಸ್ ಮಾಡಿಬಿಡ್ತೀರಾ, ವೀಡಿಯೋಸ್ ಮಾಡಿ ಅದ್ರ ಬಗ್ಗೆ ನೀವು ತಮ್ಲೇನ್ ಬರಿಬೇಕು. ತಮ್ಲೇನ್ ಬರಿಬೇಕಾದ್ರೆ ಜನ ಓಪನ್ ಮಾಡಿ ನೋಡಿರೋ ನೋಡಬೇಕು, ಆ ಥರ ತಮ್ಲೇನ್ ಕ್ರಿಯೇಟ್ ಮಾಡಬೇಕು ನೀವು. ಅದು ಅದು ನೋಡಿದ ತಕ್ಷಣ ನೀವು ತಮ್ಲೇನೇ ಚೆನ್ನಾಗಿಲ್ಲ ಅಂದರೆ ನಿಮ್ಮ ವೀಡಿಯೋ ಓಪನ್ ಮಾಡಿ ನೋಡೋದಿಲ್ಲ. ನಿಮ್ಮ ತಮ್ಲೇನ್ ನೋಡ್ಬಿಟ್ಟೇ ಅವ್ರು ಜನ ಓಪನ್ ಮಾಡೋದು ಓಪನ್ ಮಾಡಿ ನೋಡೋದು. ಅದಕ್ಕೋಸ್ಕರ ಹೆಡ್ಲೈನ್ಸಲ್ಲಿ ಕರೆಕ್ಟಾಗಿ ದಪ್ಪ ಅಕ್ಷರದಲ್ಲಿ ಮೆನ್ಷನ್ ಮಾಡಿ.
ಟೈಟಲ್ನ ನೀವು ಟೈಟಲ್ ಕೊಡ್ತೀರಲ್ಲ, ಜನಕ್ಕೆ ಕಾಣಿಸ್ಬೇಕು ಕಾಣಿಸ್ಬೇಕು ನೋಡೋದಕ್ಕೆ ತುಂಬ ಚೆನ್ನಾಗಿರಬೇಕು. ಚೆನ್ನಾಗಿರಬೇಕು ಅಂದರೆ ಬೇರೆಯವ್ರದ್ದು ಇವಾಗ ನೀವು ಅಡುಗೆ ಮಾಡಿರೋದೇ ಒಂದು, ಬೇರೆಯವ್ರದ ಬೇರೆಯವ್ರದ್ದು ಯಾರ್ದೋ ಇವಾಗ ವ್ಯೂಸ್ ಜಾಸ್ತಿ ಹೋಗಿರ್ತದಲ್ಲ, ವ್ಯೂಸ್ ಜಾಸ್ತಿ ತುಂಬ ಜನದ್ದು ಒಂದು ಲ್ಯಾಕು ಟೂ ಲ್ಯಾಕು ಆ ಥರ ಎಲ್ಲ ಹೋಗಿರ್ತಾರೆ. ಅವ್ರದ್ದು ಫೋಟೋ ತಂದು ನಿಮ್ಮ ನಿಮ್ಮ ಇದಕ್ಕೆ ಹಾಕೊಂಡ್ರೆ, ನಿಮ್ಮ ಚಾನಲ್ಗೆ ಹಾಕೊಂಡ್ರೆ, ತಮ್ಲೈನ್ಗೆ ಹಾಕೊಂಡ್ರೆ ಕಾಪಿ ರೈಟು ಕಾಪಿ ಸ್ಟ್ರೈಕ್ ಬರೋದಂತೂ ಗ್ಯಾರಂಟಿ. ನೀವು ಓನಾಗಿ ಒಂದು ತಮ್ಲೈನ್ ಮಾಡಿರಿ, ತಮ್ಲೈನ್ ಮಾಡಿ ನೀವು ಯಾವ ವೀಡಿಯೋ ಬಗ್ಗೆ ನೀವು ವೀಡಿಯೋ ಮಾಡಿದರೆ ಅದ್ರ ಬಗ್ಗೆ ತಮ್ಲೈನ್ ಕರೆಕ್ಟ್ ಅದಕ್ಕೂ ಅದಕ್ಕೂ ಮ್ಯಾಚ್ ಆಗಬೇಕು. ಒಂದು ತಮ್ಲೈನ್ ನೋಡಿದ ತಕ್ಷಣ ಜನ ಓಪನ್ ಮಾಡಿ ನೋಡಬೇಕು. ಆ ಥರ ತಮ್ಲೈನ್ ಟೈಟಲು ಎರಡು ಕರೆಕ್ಟಾಗಿ ಇಂಪಾರ್ಟೆಂಟ್, ಅವೆರಡೇ ನಮ್ಗೆ ಇಂಪಾರ್ಟೆಂಟು. ನಮ್ಮ ವೀಡಿಯೋ ಓಪನ್ ಆಗಬೇಕು ಅಂದರೆ ಒಂದು ತಮ್ಲೈನು ಟೈಟಲ್ ಕರೆಕ್ಟಾಗಿರಬೇಕು. ನೆಕ್ಸ್ಟು ವೀವರ್ಸ್ ಜೊತೆ ಚೆನ್ನಾಗಿರೋದು. ವೀವರ್ಸ್ ಜೊತೆ ಚೆನ್ನಾಗಿರೋದು ಹೇಗೆ ಗೊತ್ತಾ? ಇವಾಗ ನಿಮ್ಮ ಲೈವ್ ಬರ್ತಾ ಇರ್ತಾರಲ್ವ ಜನ, ನಿಮ್ಮ ಲೈವ್ ಬಂದರೆ ಅವ್ರನ್ನ ಚೆನ್ನಾಗಿ ಮಾತಾಡಿಸ್ಬೇಕು. ನಾವು ಚೆನ್ನಾಗಿ ಮಾತಾಡಿಸ್ಬೇಕು. ಮಾತಾಡಿಸಿ ಏನೋ ಒಂದು ತಮಾಷೆ ಮಾಡೋದು, ಇಲ್ಲಾಂದರೆ ಏನಾದರೂ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳೋದು, ಸುಮ್ಮನೆ ರೇಗ್ಸೋದು ಅವ್ರನ್ನ, ಹಾಗೆಲ್ಲ ಮಾಡ್ತಾಯಿದ್ರೆ ನಿಮ್ಮ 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 ಹತ್ರ ಚೆನ್ನಾಗೇ ಮಾತಾ ಮಾತು ನಮ್ಮ ಹತ್ರ ಚೆನ್ನಾಗಿ ನಾವು ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಬಿಟ್ರೆ ಚೆನ್ನಾಗಿ ಸಪೋರ್ಟ್ ಕೊಡ್ತಾರೆ ಗೊತ್ತಾ. ಈಗ ಬೇರೆಯವ್ರದ್ದು ಯಾರಾದರೂ ಚಾನಲ್ಗೆ ಹೋಗ್ತೀವಾ, ಚಾನಲ್ಗೆ ಹೋದರೆ ಚೆನ್ನಾಗಿ ಪರಿಚಯ ಆಗ್ರಿ ಫಸ್ಟು. ಚಾನ ಯಾರೋ ಒಬ್ರು ಲೈವ್ ಮಾಡ್ತಾ ಇರ್ತಾರೆ ಅನ್ಕೊಳ್ರಿ, ಬ ಹೋಗ್ಬಿಟ್ಟು ಒಂದು ಐದು ನಿಮಿಷ ಮೆಸೇಜ್ ಹಾಕ್ಬಿಟ್ಟು ಬಂದ್ಬಿಡ್ಬೇಡ್ರಿ. ಅವ್ರನ್ನ ಚೆನ್ನಾಗಿ ಮಾತಾಡಿಸ್ರಿ, ಅವ್ರನ್ನ ಫಸ್ಟು ಅವ್ರನ್ನ ಪರಿಚಯ ಮಾಡ್ಕೊಳ್ರಿ. ಫಸ್ಟು ಲೈವ್ ಓನರ್ನ ಪರಿಚಯ ಮಾಡ್ಕೊಳ್ರಿ. ಸ್ವಲ್ಪ ಹೊತ್ತು ಚೆನ್ನಾಗಿ ಮೆಸೇಜ್ ಹಾಕೊಂಡು ಅವ್ರ ಜೊತೆ ಚೆನ್ನಾಗಿ ಮಾತಾಡ್ಬಿಟ್ರೆ ಅವ್ರು ನಿಮ್ಮ ಲೈವ್ ಹುಡುಕೊಂಡು ಬರ್ತಾರೆ ಗೊತ್ತಾ. ಅಯ್ಯೋ ನಮ್ಮ ಲೈವಲ್ಲಿ ತುಂಬ ಹೊತ್ತಿದ್ರು ತುಂಬ ಹೊತ್ತಿದ್ರು ಅವ್ರ ಲೈವ್ಗೂ ನಾವು ಹೋಗಿ ಸಪೋರ್ಟ್ ಮಾಡಬೇಕು. ನಿಜ ಬರ್ತಾರೆ ನಮ್ಮ ಲೈವ್. ತುಂಬ ಜನನೂ ಬಂದವ್ರೆ, ಆ ಥರ ಬಂದು ಬಂದವ್ರೆ. ಯಾ ನಾನೇನು ಇಲ್ಲ ಅಂತ ಹೇಳೋದಿಲ್ಲ, ತುಂಬ ಜನನೂ ಬಂದವ್ರೆ. ಆದರೆ ಅದಕ್ಕಿಂತ ನಮಗೆ ಸಪೋರ್ಟ್ I ಡಿಗಳು ತುಂಬ ಜನ ಬಂದವ್ರೆ. ಸಪೋರ್ಟ್ ಈ ಚಾನಲ್ ಇಲ್ಲದೆ ಇರೋರ್ತಾರಲ್ಲ ಅವ್ರು ತುಂಬ ಜನ ಬಂದವ್ರೆ. ಅವ್ರ ಹತ್ರನೂ ಸಪೋರ್ಟ್ I D ಇರ್ತದಲ್ಲ, ಅವರು ತುಂಬ ಒಬ್ಬೊಬ್ರು ಬ್ಯಾಡ್ ಕಮೆಂಟ್ ಎಲ್ಲ ಹಾಕ್ತಾರೆ, ಅದಕ್ಕೆಲ್ಲ ಹೈಡ್ ಮಾಡಿಬಿಡ್ರಿ ಅಷ್ಟೇ. ನಿಮ್ಗೆ ಇಷ್ಟ ಇಷ್ಟ ಇಲ್ಲಾಂದರೆ ಹೈಡ್ ಮಾಡಿಬಿಡ್ರಿ. ನಿಮಗೆ ಅವ್ರು ಅವರು ಮಾತು ನಮ್ಗೆ ಇಷ್ಟ ಆಗ್ತಾಯಿಲ್ಲ ಅಂದರೆ ಹೈಡ್ ಮಾಡಿಬಿಡೋದು. ಒಂದು ಹೈಡ್ ಆಪ್ಷನ್ ಇರ್ತದೆ, ಹೈಡ್ ಮಾಡೋದು. ಅವ್ರು ಚೆನ್ನಾಗಿ ಅವ್ರ ಜೊತೆ ಚೆನ್ನಾಗಿ ಮಾತಾಡಿ, ಅವ್ರ ಜೊತೆ ಟ ವಾಚ್ ಅವರ್ ಕಂಪ್ಲೀಟ್ ಮಾಡಿಸ್ಕೊಳ್ರಿ. ನಮಗೆ ನಮಗೆ ಸಪೋರ್ಟ್ ಮಾಡಿ, ಸ್ವಲ್ಪ ಹೊತ್ತು ಇದ್ದಾರೆ ನಮಗೆ ಸಪೋರ್ಟ್ ಮಾಡಿ ಅಂದ್ಕೊಂಡು ಸ್ವಲ್ಪ ಕೇಳಿಕೊಂಡ್ರೆ ಖಂಡಿತ ನಿಮ್ಮ ಲೈವಲ್ಲಿ ಇರ್ತಾರೆ. ಅವ್ರ ಜೊತೆ ಚೆನ್ನಾಗಿ ಮಾತಾಡದೆ ಮಾತಾಡ್ತು ಅಂದರೆ ನೀವು ಯಾವ ಊರು ಏನು ಎಲ್ಲಿಂದ ಬಂದಿದ್ರಿ ಏನೋ ಒಂದು ಮಾತಾಡ್ತಾಯಿದ್ರೆ ಅವ್ರು ನಮ್ಮ ಲೈವ್ ಬಿಟ್ಟು ಹೋಗೋದಿಲ್ಲ. ಚೆನ್ನಾಗಿ ನಮಗೆ ಪರಿಚಯ ಆಗೋದ್ರೆ ತು ನಮ್ಮ ಲೈವ್ ಹುಡುಕ್ಕೊಂಡು ಬರ್ತಾರೆ. ಎಷ್ಟು ಗಂಟೆಗೆ ಲೈವು ನಿಮ್ಮದು, ಎಷ್ಟು ಗಂಟೆಗೆ ಲೈವು, ಚೆನ್ನಾಗಿ ಪರ್ ಸ್ವಲ್ಪ ಜೋಕಾಗಿ ಮಾತಾಡಬೇಕಷ್ಟೇ ಅವ್ರಿಗೆ. ಅವರು ಏನೋ ಸ್ವಲ್ಪ ಸಾಕಾಗಿ ಎಲ್ಲಾರು ಕೆಲ್ಸಕ್ಕೆ ಹೋಗಿ ಬಂದಿರ್ತಾರೆ, ನಾವು ಲೈವ್ ಮಾಡ್ತಾ ಇರ್ತೀವ, ನಮ್ಮ ಲೈವ್ಗೆ ಬಂದರೆ ಅಯ್ಯೋ ಇವ್ರು ಲೈವ್ಗೆ ಬಂದರೆ ತುಂಬ ಖುಷಿ ಆಗುತ್ತೆ. ನನ್ನ ಲೈವಲ್ಲಿ ತುಂಬ ಜನನೂ ಹೇಳೋರೆ, ನಿಮ್ಮ ಲೈವ್ ಬಂದರೆ ನಮಗೆ ಎಷ್ಟು ಖುಷಿ ಆಗುತ್ತೆ ಗೊತ್ತಾ, ನಗ್ದು ನಗ್ದು ಸಾಕಾಗುತ್ತೆ, ಅಷ್ಟು ತಮಾಷೆಯಾಗಿರ್ತದೆ ನಿಮ್ಮ ಲೈವು ಅಂತ ಹೇಳೋರೆ. ನಾವು ಅನುಷಾ ವಿಜಯ್ ಕುಮಾರ್ ಅಂತ ನಮ್ಮದು ಇನ್ನೂ ಒಂದು ಚಾನಲ್ ಇದೆ, ಅದರಲ್ಲಿ ನಾವು ರಾತ್ರಿ ಒಂಬತ್ತು ಮೂವತ್ತಕ್ಕೆ ನಾವು ಲೈವ್ ಮಾಡ್ತೀವಿ. ಬೇಕಿದ್ರೆ ಬಂದು ನೋಡಿ ನಮ್ಮ ಲೈವ್ ಯಾವ ಥರ ಇರುತ್ತದೆ ಅಂತ. ಪ್ರತಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಲೈವ್ ಮಾಡ್ತೀನಿ ನಾನು. ರಾತ್ರಿ ಒಂದು ಗಂಟೆ ತನಕನೂ ನಮ್ಮ ನಮ್ಮದು ಲೈವ್ ಇರ್ತದೆ ಅನುಷಾ ವಿಜಯಕುಮಾರ್ ಐ ಡಿಲಿ. ನಾವು ಅದೇ ಚಾನಲ್ನ ಐದು ತಿಂಗಳು ಒಂದು ವೀಡಿಯೋ ಹಾಕಿದ್ದೀವಿ ನೋಡಿ, ಐದೇ ತಿಂಗಳಲ್ಲಿ ನಾವು ಎರಡು ಚಾನಲ್ ಮೋನೋ ಮಾಡೋದು ಅಂತ. ಅದೇ ಚಾನಲ್ ಅದು ಅನುಷಾ ವಿಜಯಕುಮಾರ್ I D ಅಂತ. ಡೈಲಿ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಲೈವ್ ಇರ್ತದೆ, ಬಂದು ಚೆಕ್ ಮಾಡಿ, ಅವಾಗ ಗೊತ್ತಾಗುತ್ತೆ ಅದು ಎಷ್ಟು ಜನ ಎಷ್ಟು ತಮಾಷೆಗೆ ಮಾತಾಡ್ಕೊಂಡು ಆ ಥರ ಏನಾದರೂ ನಿಮ್ಮ ಮಾ ಹೊಸ್ದಾಗಿ ಚಾನಲ್ ಓಪನ್ ಮಾಡೋರು ಏನಾರು ಆ ಥರ ಚೆನ್ನಾಗಿ ಮಾತಾಡಿದ್ರೆ ಬೇಗ ವಿ ನಿಮ್ಮ ನಿಮ್ಗೆ ವಾಚ್ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದು, ಬೇಗ ವಾಚ್ ಅವರ್ ಕಂಪ್ಲೀಟ್ ಮಾಡ್ಕೋಬೋದು. ಅದೊಂದು ಐಡಿಯಾ ಮಾತ್ರ. ಆ ಥರ ಮಾಡ್ಕೊಂಡು ಆದಷ್ಟು ನಿಮ್ಮ ವಾಚ್ ಟೈಮ ಹೆಚ್ಚಿಸೋದಕ್ಕೆ ಪ್ರಯತ್ನ ಪಡಿ. ವಾಚ್ ಟೈಮ್ ಆದಷ್ಟು ಬೇಗ ನಮಗೆ ಬೇಗ ಕಂಪ್ಲೀಟ್ ಮಾಡ್ಕೊಳ್ಳೋದು ಅದ್ರ ಅದ್ರ ಬಗ್ಗೆ ಯೋಚನೆ ಮಾಡಿರಿ. ಅದು ಬೇಗ ಆದಷ್ಟು ಬೇಗ ನಮ್ಗೆ ವಾಚ್ ಅವರ್ ಮುಗ್ದೋಗ್ಬೇಕು. ಆ ಥರ ಚೆನ್ನಾಗಿ ವ್ಯೂವರ್ಸ್ ಜೊತೆ ಚೆನ್ನಾಗಿ ಮಾತಾಡಿ ಬಂದು ತುಂಬ ಜನ ಸಪೋರ್ಟ್ ಮಾಡ್ತಾರೆ.
ಇನ್ನೊಂದು ನಿಮಗೆ
ಅಂದರೆ ಎಸ್ ಸಿ ಒ ಸರ್ಚ್ ಅಂತ ಒಂದಿರ್ತದೆ. ಎಸ್ ಸಿ ಒ ಸರ್ಚ್ ಅಂದರೆ ಅದನ್ನು ಸರಿಯಾಗಿ ನೀವು ಮೆನ್ಷನ್ ಮಾಡಬೇಕು. ಇವಾಗ ಹಂಗಂದ್ರೆ ಏನು ಗೊತ್ತಾ, ಇವಾಗ ಯೂಟ್ಯೂಬ್ನಲ್ಲಿ ಇವಾಗ ಯಾರ್ದಾರು ಇವಾಗ ನೀವು ಯಾ ಎಲ್ಲಾರು ಹೋಗ್ತಾ ಇರ್ತೀರಾ, ನಮ್ಮ ಚಾ ಏನು ನಿಮ್ಮ ಚಾನಲ್ ಇದೆಯಾ ಅಂತ ಒಬ್ರು ಕೇಳ್ತಾರೆ. ಕೇಳ್ದಾಗ ಹ್ಞೂ ಚಾನಲ್ ಎಸ್ ಚಾನಲ್ ಹೆಸ್ರು ಹೇಳ್ರಿ ಅಂತಾರೆ. ನೀವೇನೋ ಒಂದು ಹೊಸ ಬೆಳಕು ಅಂತ ಹೇಳ್ಬಿಡ್ತೀರಿ. ಹೊಸ ಬೆಳಕು ಅಂತ ಹಾಕಿದ ತಕ್ಷಣ ಅವರು ಸರ್ಚ್ ಮಾಡಿದ್ರೆ ಹೊಸ ಬೆಳಕು ಬರೋದಿಲ್ಲ, ಹೊಸ ಬೆಳಕು ಬರೋದಿಲ್ಲ, ಹೊಸ ಬೆಳಕು ಹಾಡು ಬರುತ್ತೆ. ಅದಕ್ಕೆ ಏನು ಮಾಡಿರಿ, ಆ ಹೊಸ ಬೆಳಕು ಜೊತೆ ನಂಬರ್ ಸೇರಿಸ್ರಿ. ಆವಾಗ ನಿಮ್ಮದು ಚಾನಲ್ದು ಯಾರಾದರೂ ನಿಮ್ಮ ಚಾನಲ್ ಓಪನ್ ಮಾಡ್ತು ಅಂದರೆ ನಿಮ್ಮ ಯೂಟ್ಯೂಬ್ ಚಾನಲಲ್ಲಿ ನಿಮ್ಮ ನೇಮ್ ಹಾಕ್ತಂದ್ರೆ ನಿಮ್ಮ ನಿಮ್ಮದು ಯೂಟ್ಯೂಬ್ ಚಾನಲ್ ಓಪನ್ ಆಗಬೇಕು. ಆ ಥರ ಮೆನ್ಷನ್ ಮಾಡಿ. ನಿಮ್ಮದು ಟೈಟಲ್ ಕರೆಕ್ಟಾಗಿ ಇರಬೇಕು ಅದು. ಆವಾಗ ನಿಮ್ಮದು ಯಾ ಯಾರಾದರೂ ಚೆಕ್ ಮಾಡಿ ಚೆಕ್ ಮಾಡ್ತು ಅಂದರೆ ನಿಮ್ಮ ಅದು ಯೂಟ್ಯೂಬ್ ಹಾಕಿದ ತಕ್ಷಣ ಬಂದ್ಬಿಡ್ಬೇಕು ಅದು. ಆ ಥರ ಮೆನ್ಷನ್ ಮಾಡಿ. ಎಸ್ ಸಿ ಒನ ಕರೆಕ್ಟಾಗಿ ಬರೀರಿ. ಡಿಸ್ಕ್ರಿಪ್ಷನ್ನು, ಟೈಟಲ್ಲು ಅದನ್ನು ಜನಕ್ಕೆ ಅರ್ಥ ಆಗೋ ಥರ ನೀವು ಬರಿಬೇಕು.
ಟ್ಯಾಗು.
ಆವಾಗಲೇ ನಿಮ್ಮ ನಿಮ್ಮದು ವಿ ನಿಮಗೆ ಚೆನ್ನಾಗಿ ವ್ಯೂಸ್ ಬರೋದು, ಚೆನ್ನಾಗಿ ನಿಮ್ಮ ವೀಡಿಯೋ ಓಡ್ ಓಡೋದು, ಕರೆಕ್ಟಾಗಿ ಜನಕ್ಕೆ ಅರ್ಥ ಆಗಬೇಕು. ನೀವು ಒಂದು ವೀಡಿಯೋ ಮಾಡ್ತಾಯಿದ್ದೀನಿ ಅಂದರೆ ಇವಾಗ ನೀವು ಏನೋ ಒಂದು ಇವಾಗ ಮೊಟ್ಟೆ ಸಾರು ಅಂದ್ಕೊಳ್ರಿ, ಮೊಟ್ಟೆ ಸಾರು ಹ್ಯಾಶ್ಟ್ಯಾಗು ಟೈಟಲ್ ಆ ಥರ ಆ ಥರ ಒಂದು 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 ಇದು ಬರಿಬೇಕು ಅಲ್ಲಿ. ಅವಾಗ ಬರೆದ್ರೇ ಜನಕ್ಕೆ ಅರ್ಥ ಆಗೋದು, ಓ ಇವ್ರು ಯಾವ ವೀಡಿಯೋ ಮಾಡಿದ್ದಾರೆ ಅಂತ ಜನಕ್ಕೆ ಅರ್ಥ ಆಗೋದು. ಅದಕ್ಕೇ ಡಿಸ್ಕ್ರಿಪ್ಷನ್ನು, ಟೈಟಲ್ಲು, ಹ್ಯಾಶ್ಟ್ಯಾಗು ಕರೆಕ್ಟಾಗಿ ಮೂರು ಕರೆಕ್ಟಾಗಿ ಬರಿಬೇಕು ನೀವು. ಆಮೇಲೆ ವೀಡಿಯೋ ಕ್ವಾಲಿಟಿ ಚೆನ್ನಾಗಿರಬೇಕು. ವೀಡಿಯೋ ಕ್ವಾಲಿಟಿ ಏನು ಗೊತ್ತಾ, ಇವಾಗ ನಾವು ಈಗ ಒಂದು ವೀಡಿಯೋ ಓಪನ್ ಮಾಡ್ತು ಅಂದರೆ ಸ್ವಲ್ಪ ಬ್ಲರ್ರಾಗಿ ಕಾಣಿಸೋದು, ಲೈಟು ಸ್ವಲ್ಪ ಕತ್ಲೆಯಾಗಿ ಕಾಣಿಸೋದು, ಆಮೇಲೆ ಪಾತ್ರೆಗಳು ಚೆನ್ನಾಗಿರೋದಿಲ್ಲ, ಆಮೇಲೆ ಕ್ಯಾಮ್ರನ ಈ ಥರ ಅಳ್ಳಾಡ್ಸೋದು. ಆವಾಗ ನಾವು ಏನು ಏನೋ ಒಂದು ಒಂದು ಕೈಲಿ ಕ್ಯಾ ಒಂದು ಫೋನ್ ಇಟ್ಕೊಂಡಿರ್ತೀವಿ, ಒಂದು ಕೈಲಿ ನಾವು ಏನೋ ಒಂದು ಫ್ರೈ ಮಾಡ್ತಾಯಿರ್ತೀವಿ. ಆವಾಗ ಕ್ಯಾಮ್ರಾ ಆ ಕಡೆ ಈ ಕಡೆ ಅಳ್ಳ ಇದು ಇದು ಇದಾಗೋದು, ಅಳ್ಳಾಡೋದು, ಆ ಥರ ಎಲ್ಲ ಮಾಡಬಾರ್ದು. ಒಂದು ಸ್ಟ್ಯಾಂಡ್ ಇಟ್ಕೋಬೇಕು, ಕರೆಕ್ಟಾಗಿ ವೀಡಿಯೋಸ್ ಮಾಡಬೇಕು, ನೋಡೋದಕ್ಕೆ ಜನ ಓಪನ್ ಮಾಡಿದ್ರೆ ಕರೆಕ್ಟಾಗಿ ಕಾಣಿಸ್ಬೇಕು. ಒಂದು ವೀಡಿಯೋ ಆಮೇಲೆ ಕಣ ಕರೆಕ್ಟಾಗಿ ಕಾಣಿಸ್ಬೇಕು. ಆವಾಗ ಒಂದು ಏನಾದರೂ ಆ ವೀಡಿಯೋ ನೋಡಬೇಕು ಅನ್ನಿಸ್ಬೇಕು ಜನಕ್ಕೆ. ಆ ಥರ ಕ್ವಾಲಿಟಿ ಚೆನ್ನಾಗಿರಬೇಕು ವೀಡಿಯೋದು. ಆವಾಗಲೇ ವ್ಯೂಸ್ ಜಾಸ್ತಿ ಬರೋದು. ಆಗ ವೀಡಿಯೋ ಮಾಡಬೇಕಾದ್ರೆ ನೀವು ವಾ ವಾಟರ್ ಮಾರ್ಕ್ ಅಂತ ಇರ್ತದೆ, ಅದನ್ನು ರಿಮೂವ್ ಮಾಡಬೇಕು. ಆವಾಗಲೇ ವ್ಯೂಸ್ ಜಾಸ್ತಿ ಬರೋದು. ತುಂಬ ಜನ ಅದನ್ನ ರಿಮೂವ್ ಮಾಡೋದಿಲ್ಲ, ಅದು ಹಾಗೇ ಇರ್ತದೆ. ಅದನ್ನು ದಯವಿಟ್ಟು ರಿಮೂವ್ ಮಾಡಬೇಕು ಅದನ್ನು. ಇನ್ನೊಂದು ವಿಷಯ ಏನು ಅಂದರೆ, ಪ್ಲೇ ಲಿಸ್ಟ್ ಬಗ್ಗೆ ಮಾತಾಡಬೇಕು. ಪ್ಲೇ ಲಿಸ್ಟ್ನ ನಾನು ನಾವು ಆನ್ ಮಾಡ್ಸೋದು ಬೇಡ ಅಂತ ಹೇಳಿದೆ. ಆನ್ ಮಾಡೋದು ಬೇಡ ಅಂತ ಏನಕ್ಕೋಸ್ಕರ ಅಂದರೆ, ನಾವು ನಾವು ಐದು ನಾವು ಎರಡೂ ಚಾನಲಲ್ಲಿ ಒಂದು ಸಲನೂ ನಾವು ಪ್ಲೇ ಲಿಸ್ಟ್ ಆನ್ ಮಾಡಿಸಿಲ್ಲ. ಒಂದು ಮೂರು ತಿಂಗಳಿಗೆ ಆಯಿತು, ಒಂದು ಮೂರುವರೆ ತಿಂಗಳಿಗೆ ಆಯಿತು, ಒಂದು ಐದು ತಿಂಗಳಿಗಾಯಿತು. ನಾವು ಏನು ಯೋಚನೆ ಮಾಡ್ದೆ ಗೊತ್ತಾ, ಫಸ್ಟು ಒಂದು ಚಾನಲ್ ಮಾತ್ರ ಮೋನೋ ಆಗಿದ್ದು, ಒಂದು ಚಾನಲ್ ಮೋನೋ ಆಗಿರಲಿಲ್ಲ. ಅವು ಇನ್ನೂ ಚಾನಲ್ ಓಪನ್ ಮಾಡಿರಲಿಲ್ಲ. ಒಂದು ಇನ್ನೊಂದು ಚಾನಲ್ ಓಪನ್, ಒಂದೇ ಚಾನಲ್ ಇದ್ದದ್ದು ನಮ್ಮ ಹತ್ರ. ನಮಗೆ ಗೊತ್ತಿರೋರ್ದು ಒಂದು ಚಾನಲ್ಲು ಕ್ಯಾನ್ಸಲ್ ಆಗೋಯ್ತು. ಕ್ಯಾನ್ಸಲ್ ಆಗೋಯ್ತು. ಹೆಂಗಾಯ್ತು ಗೊತ್ತಾ, ಅವರು ಅವ್ರು ತುಂಬ ಜನದ ಹತ್ರ ಪ್ಲೇ ಲಿಸ್ಟ್ ಆನ್ ಮಾಡಿಸಿದ್ರು. ಒಂದು ತುಂಬ ಸೈಲೆಂಟ್ ಲೈವ್ ಹಾಕಿದರು, silent live A I video ಅಬ ಎ ಐ ವಿಡಿಯೋನ ಅಪ್ಲೋಡ್ ಮಾಡಿದರು. ಅದನ್ನ ಇದ ಮಾಡಿರಲಿಲ್ಲ, ಯೂಟ್ಯೂಬ್ಗೆ ಗೊತ್ತಿರ ಯೂಟ್ಯೂಬ್ಗೆ ಅದು ಮೆನ್ಷನ್ ಮಾಡಿರಲಿಲ್ಲ ಅವರು. ಅದೊಂದು. ಆಮೇಲೆ ಬೇರೆಯವ್ರ ತಮ್ಲೈನ ತುಂಬ ಕಾಪಿ ಮಾಡ್ಕೊಂಡಿದ್ರು ಅವರು, ಅದೊಂದು. ಆಮೇಲೆ ಅಷ್ಟೇ ಅಷ್ಟೇ ಮಾಡಿದ್ದು. ಆದರೆ ಅವ್ರದ್ದು ಬೇಗ ಅಷ್ಟು ಅಷ್ಟೆಲ್ಲ ಸೈಲೆಂಟ್ ಲೈವು ಆಮೇಲೆ ಪ್ಲೇ ಲಿಸ್ಟ್ ಎಲ್ಲ ಆನ್ ಮಾಡಿಸೋದಕ್ಕೆ ಬೇಗ ವಾಚ್ ಅವರ್ ಕಂಪ್ಲೀಟ್ ಆಗೋಯ್ತು ಅವ್ರದ್ದು. ಬೇಗ ಅವ್ರು ನೈಟಲ್ಲಿ ಆನ್ ಮಾಡಿಬಿಟ್ರೆ ಇನ್ನು ಬೆಳಿಗ್ಗೆನೇ ಅಂತೆ ಆಫ್ ಮಾಡ್ತಾಯಿದ್ದದ್ದು. ಅಷ್ಟು ಲ ಸೈಲೆಂಟ್ ಲೈವ್ ಮಾಡ್ತಾಯಿದ್ರು. ಪ್ಲೇ ಲಿಸ್ಟು ಅವ್ರು ಯಾರ್ಯಾರು ಗೊತ್ತು ಪ್ರತಿಯೊಬ್ಬರ ಹತ್ರನೂ ಪ್ಲೇ ಲಿಸ್ಟ್ ಆನ್ ಮಾಡಿಸಿದ್ರಂತೆ. ಅವರೇ ಹೇಳಿದ್ರು ಪ್ಲೇ ಪ್ಲೇ ಲಿಸ್ಟೇ ನಾವು ಮಾಡಿಸಿರೋದು ಜಾಸ್ತಿ ಅಂತ. ಆಗ ಇವು ಯೂಟ್ಯೂಬ್ಗೆ ಅದೇ ನಾಲ್ಕು ಸಾವಿರ ಆದಮೇಲೆ ನಾವು ಅಪ್ಲೈ ಮಾಡ್ತೀವಲ್ಲ, ಅಪ್ಲೈ ಮಾಡಿದ್ಮೇಲೆ ಅಲ್ಲಿಂದ ಒಂದು ಮೇಲ್ ಬಂತು. ಮೇಲ್ ಏನಂತೈತೆ, ಕ್ಯಾನ್ಸಲ್ ಅಂತ ಬಂತು. ಏನಕ್ಕೆ ಕ್ಯಾನ್ಸಲ್, ಅದು ಕ್ಯಾನ್ಸಲ್ ಅಂತ ಬಂದೈತೆ. ಕ್ಯಾನ್ಸಲ್ ಅಂತ ಬಂದು ಒಂದು ವಾರ ಒಂದು ವಾರ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಿಲ್ಲ. ಒಂದು ವಾರ ಆದಮೇಲೆ ನನ್ನ ಮಗಳಿಗೆ ಅವರು ಕ ನನ್ನ ನನ್ನ ನಂಬರ್ ಇತ್ತು ಅವ್ರ ಹತ್ರ. ಅವ್ರು ಅವ್ರು ನಮ್ಮ ನಂಬರ್ಗೆ ಫೋನ್ ಮಾಡಿದ್ರು, ಈ ಥರ ಬಂದೈತೆ, ಏನೋ ಬಂದೈತೆ, ಸ್ವಲ್ಪ ನಿಮ್ಮ ಮಗಳ ಹತ್ರ ಚೆಕ್ ಮಾಡಿಸ್ತೀರಾ ಅಂತ ಹೇಳಿದ್ರು. ಆಗ ನನ್ನ ಮಗಳಿಗೆ ಅದನ್ನ ಫೋಟೋ ಕಳಿಸಿದ್ರು, ವಾಟ್ಸಪ್ಪಲ್ಲಿ ನನ್ನ ಫೋಟೋ ಕಳಿಸಿದ್ರು. ಫೋಟೋ ಕಳಿಸೋ ನನ್ನ ಮಗಳು ಓದಿದ್ಲು, ಆಂಟಿ ನೀವು ಈ ಥರ ಎಲ್ಲ ತಪ್ಪು ಮಾಡಿದ್ದೀರಾ, ಅದು ಅದಕ್ಕೆ ಅದನ್ನ ತಿ ಅದನ್ನು ಅದನ್ನೆಲ್ಲ ನೀವು ಅದೇನೋ ಡಿಲೀಟ್ ಎಲ್ಲ ಮಾಡಿ ಒಂದು ತಿಂಗ್ ಒಂದು ತಿಂಗಳು ಟೈಮ್ ಕೊಟ್ಟವ್ರೆ, ಒಂದು ತಿಂಗಳೊಳಗೆ ಮತ್ತೆ ನೀವು ನಾಲ್ಕು ಸಾವಿರ ಕಂಪ್ಲೀಟ್ ಮಾಡಬೇಕಂತೆ, ಆವಾಗ ನಿಮ್ಮದು ಮೋನೋ ಚಾನಲ್ ಆಗುತ್ತೆ ಅಂತ ಹೇಳಿದ್ರು. ಒಂದು ತಿಂಗಳಲ್ಲಿ ಅಷ್ಟೆಲ್ಲ ಸುಮಾರು ಪ್ಲೇಲಿಸ್ಟು ಆಮೇಲೆ ಇದೇ ಮಾಡಿಸಿದ್ದು, ಸೈಲೆಂಟ್ ಲೈವ್ ಜಾಸ್ತಿ ಮಾಡಿದ್ದು. ಒಂದು ತಿಂಗಳಲ್ಲಿ ಅಷ್ಟೆಲ್ಲ ಫುಲ್ ಎಲ್ಲ ಡಿಲೀಟ್ ಮಾಡಿಬಿಟ್ರು. ಯಾವ್ಯಾವ ಲೈವು ಅವರು ಪ್ಲೇ ಲಿಸ್ಟ್ ಮಾಡಿಸ್ಕೊಂಡವ್ರೆ, ಆಮೇಲೆ ಪ್ಲೇ ಲಿಸ್ಟಲ್ಲಿ ಯಾವ್ಯಾವುದು ಮಾಡವ್ರೆ ಅದು, ಆಮೇಲೆ ಸೈಲೆಂಟ್ ಲೈವ್ ಮಾಡವ್ರೆ ಅದು, ಆಮೇಲೆ ಕಾ ಇದು ಎ ಐ ವಿಡಿಯೋದು ತಮ್ಲೈನೆಲ್ಲ ಅದು ಪ್ರತಿಯೊಂದು ಡಿಲೀಟ್ ಮಾಡಿದ್ರು. ಫುಲ್ ವಾಚ್ ಅವ್ರ ಕಂಪ್ಲೇ ಇದು ಇದಾಯಿತು, ಲೆಸ್ ಆಯಿತು ಅವ್ರದ್ದು. ಲೆಸ್ ಆದಮೇಲೆ ಒಂದು ತಿಂಗಳು ಟೈಮ್ ಅಷ್ಟೇ ಕೊಟ್ಟಿದ್ದು ಅವ್ರಿಗೆ. ಒಂದು ತಿಂಗಳು ಟೈಮ್ ಕೊಟ್ಟಿದ್ರೆ ಒಂದು ತಿಂಗಳಲ್ಲಿ ಆಗಲಿಲ್ಲ. ಈಗ ಮೊನ್ನೆ ಅದು ಮತ್ತೆ ಅವನು ನಮಗೆ ಫೋನು ಮಾಡಲಿಲ್ಲ, ಏನೂ ಆಗಿಲ್ಲ. ಮತ್ತೆ ಬಿಟ್ಬಿಟ್ರು ಅವ್ರ ಚಾನಲ್ ಬಿಟ್ಬಿಟ್ರು. ಈಗ ಮೊನ್ನೆ ಈಗ ನಾ ಒಂದು ಹೋದ ತಿಂಗಳು ಏನೋ ನನ್ನ ಲೈವ್ ಬಂದಿದ್ದರು. ನಾನು ಅನುಷಾ ವಿಜಯಕುಮಾರ್ ಮಾಡ್ತೀನಲ್ಲ, ಆವಾಗ ನಾನು ಲೈವ್ ಬಂದಿದ್ದರು. ಸರಿ ಹೋಯ್ತು ಚಾನಲ್ಲು ಅಂದರು. ಅಷ್ಟೇ ಹೇಳಿರೋದು, ಮತ್ತೆ ಅವರು ಏನು ಮಾತಾಡಿಲ್ಲ.
ನಮ್ಗೆ ಆ ಥರ ಕ್ಯಾನ್ಸಲ್ ಆಗಿತ್ತಲ್ಲ, ಅದಕ್ಕೋಸ್ಕರ ಬೇರೆಯವ್ರದ್ದು ಆ ಥರ ಆಗೋದು ಬೇಡ, ಬೇರೆಯವ್ರದ್ದು ಆ ಥರ ಆಗೋದು ಬೇಡ ಅನ್ನೋ ಕಾರಣಕ್ಕೋಸ್ಕರನೇ ನಾವು ಪ್ಲೇ ಲಿಸ್ಟ್ ಆನ್ ಮಾಡೋದು ಬೇಡ ಅಂತೇಳಿರೋದು. ನಿಮಗೇನಾದರೂ ನಾವು ಪ್ಲೇ ಲಿಸ್ಟಲ್ಲೇ ಮಾಡ್ಕೊತೀವಿ ಮಾಡ್ಕೊಳ್ರಿ, ನಾವು ಬೇಡ ಅಂತ ಹೇಳೋದಿಲ್ಲ. ನಾವಂತೂ ನಾವು ಇವು ನಮ್ಮ ನಾವು ಲಾಸ್ಟ್ ಲಾಸ್ಟ್ ವೀಡಿಯೋದಲ್ಲೂ ಹೇಳಿದ್ದೀವಿ, ನಾವು ಪ್ಲೇ ಲಿಸ್ಟ್ ನಮ್ಮ ಚಾನಲ್ ಹೇಗೆ ಬಂತು ಅಂತ ನಾವು ವೀಡಿಯೋದಲ್ಲಿ ಮಾಡಿ ಮಾತಾಡಿರೋದು. ನಮ್ಮ ಚಾನಲ್ ನಾವು ಹೇಗೆ ಮಾಡ್ಕೊಂಡು ಒಂದು ಪ್ಲೇ ಲಿಸ್ಟ್ ಆನ್ ಮಾಡಿಸಿಲ್ಲ, ಕರೆಕ್ಟಾಗಿ ವೀಡಿಯೋಸ್ ಹಾಕೊಂಡು ಹೋದೋ, ನಮಗೂ ವೀಡಿಯೋ ವೈರಲ್ ಆಗಿಲ್ಲ, ಕರೆಕ್ಟಾಗಿ ಲೈವ್ ಮಾಡ್ದೋ ಲೈವ್ ವೈರಲ್ ಆಯಿತು, ಅದರಿಂದ ನಮಗೆ ಬೇಗ ಮೋನ ಆಯಿತು ಅಂತ ನಾವು ಹೇಳಿರೋದು. ಇವಾಗ ಬೇರೆಯವ್ರನ್ನ ಒಂದು ಮೂರು ನಾಲ್ಕು ಜನ ನಮ್ಮ ಲೈವಲ್ಲಿ ಮೊನ್ನೆ ಅದೇ ಅದೇ ಮಾತಾಯಿತು, ಇಲ್ಲ ನೀವೇನಕ್ಕೆ ಆ ಥರ ವೀಡಿಯೋದಲ್ಲಿ ಹೇಳ್ತಾ ವೀಡಿಯೋದಲ್ಲಿ ನೀವು ವೀಡಿಯೋ ಮಾಡಾಕ್ತಾ ಇದ್ದೀರಾ, ಪ್ಲೇ ಲಿಸ್ಟು ಮಾಡಿಸ್ಬೋದಲ್ಲ, ಅದು ರೂಲ್ಸ್ ಐತೆ ಅಂತ ಹೇಳಿದ್ರು. ಅದಕ್ಕೆ ನಾವೇನು ಅನ್ಕ ನಾವೇನು ಅನ್ ಮಾಡ್ದೆ ಗೊತ್ತಾ, ಇವಾಗ ನಾ ಅವ್ರದ್ದು ಆ ಥರ ಕ್ಯಾನ್ಸಲ್ ಆಯಿತಾ, ಬೇರೆಯವ್ರಿಗೆ ಆ ಥರ ಆಗೋದು ಬೇಡ, ಬೇರೆಯವ್ರಿಗೆ ಆ ಥರ ಆಗೋದು ಬೇಡ. ಏಕೆಂದರೆ ಒಂದು ಚಾನಲ್ ಕ್ಯಾ ಪಾಪ ಒಂದು ಚಾನಲ್ ಮಾಡಬೇಕು ಅಂದರೆ ಎಷ್ಟು ಕಷ್ಟಪಟ್ಟು ಮಾಡಿರ್ತಾರೆ ಅವರು. ಒಂದು ವೀಡಿಯೋ ಮಾಡಬೇಕು ಅಂದರೆ ನಮ್ಗೆ ಎಷ್ಟು ಕಷ್ಟ ಇರ್ತದೆ. ಆ ಥರ ಎಲ್ಲ ಕಷ್ಟಪಟ್ಟು ಲಾಸ್ಟಲ್ಲಿ ಏನಾರು ಕ್ಯಾನ್ಸಲ್ ಆಗೋಯ್ತು ಅಂದರೆ ಪಾಪ ಅವ್ರಿಗೆ ಎಷ್ಟು ನೋವಾಗಿರ್ತದಲ್ವ. ಆ ಥರ ಬೇಜಾರು ಬೇರೆಯವ್ರಿಗೆ ಆಗೋದು ಬೇಡ ಅಂತ ನಾನೇ ನಾವೇನು ಹೇಳ್ದೋ, ಲಾಸ್ಟ್ ವೀಡಿಯೋದಲ್ಲಿ ಫಸ್ಟ್ ವೀಡಿಯೋ ಎಲ್ಲ ತಾವು ನಾನು ಹಂಗೆ ಹೇಳ್ಕೊಬಂದೆ, ದಯವಿಟ್ಟು ಪ್ಲೇ ಲಿಸ್ಟ್ ಆನ್ ಮಾಡಿಸ್ಬೇಡಿ ಅಂತ. ಅಕಸ್ಮಾತ್ ಏನಾರ ನಮಗೆ ಇಲ್ಲ ನಾವು ಪ್ಲೇ ಲಿಸ್ಟೇ ಆನ್ ಮಾಡಿಸ್ಕೊತೀವಿ ಅಂತ ಖಂಡಿತ ಮಾಡಿಸ್ಕೊಳ್ರಿ. ಅದಕ್ಕೂ ಅದು ನೀವು ನಿಮ್ಮ ನೀವು ಪ್ಲೇ ಲಿಸ್ಟ್ ಆನ್ ಮಾಡಿಸ್ಕೊಂಡ್ರೆ ನಮಗೇನೂ ಬೇಜಾರಿಲ್ಲ. ನಾವು ಬೇಡ ಅನ್ನೋಕ್ಕೆ ನಾವ್ಯಾರು? ನಿಮ್ಮ ಚಾನಲ್ಲು ನಿಮ್ಮ ಇಷ್ಟ, ನಿಮ್ಮ ಫೋನು, ನಿಮ್ಗೆ ಗೊತ್ತಿರೋರ ಹತ್ರ ಪ್ಲೇ ಲಿಸ್ಟ್ ಆನ್ ಮಾಡಿಸ್ಕೊಳ್ರಿ. ಒಂದೇ ತಿಂಗಳಲ್ಲಿ ನೀವು ತುಂಬ ವೀಡಿಯೋಸ್ ಹಾಕ್ರಿ, ಒಂದು ತಿಂಗಳಲ್ಲೇ ಮೋನ ಮಾಡ್ಕೊಳ್ರಿ, ನಮ್ಮ ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಾವು ನಾವು ಯಾವ ಥರ ಮಾಡ್ದೋ ಅಂತ ನಾವು ವೀಡಿಯೋದಲ್ಲಿ ತಿಳಿಸಿದ್ದೀವಿ ಅಷ್ಟೇ ಹೊರತು, ಇಲ್ಲ ನಾನು ಯಾವ ನಾವು ಯಾವ ಥರ ವೀಡಿಯೋದಲ್ಲಿ ಹೇಳಿದ್ದೀವ, ಇಲ್ಲ ನೀವು ಪ್ಲೇ ಲಿಸ್ಟ್ ಆನ್ ಮಾಡೇ ಮಾಡಕ್ಕೆ ಕೂಡ್ದು ಕಂಡೀಷನ್ ಏನಾರು ಹಾಕಿದ್ದೀವ, ಇಲ್ವಲ್ಲ, ನಾವು ಯಾರಿಗೂ ಆಗಿಲ್ಲ. ನಾವು ಹೆಂಗೆ ಮಾಡ್ದೋ ಅಂತ ನಾವು ನಿಮಗೆ ತಿಳಿಸಿದ್ದೀವಿ, ನಾವು ಹೇಗೆ ಮಾಡ್ದೋ ಅಂತ ನಾವು ನಿಮಗೆ ತಿಳಿಸಿದ್ದೀವಿ. ಇಲ್ಲ ನಾವು ಮಾಡ್ತೀವಿ ಅಂದರೆ ಮಾಡ್ಕೊಳ್ರಿ, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ನಮ್ಮ ಒಟ್ಟಿನಲ್ಲಿ ನಾವು ಬೇರೆ ಆ ಚಾನಲ್ ಥರ ಬೇರೆಯವ್ರದ್ದು ಆಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾವು ಈ ಮಾತು ಹೇಳಿದ್ದೀನಿ ಹೊರತು, ತುಂಬ ಜನ ಹೇಳ್ತಾರಂತೆ ಇಲ್ಲ ನಾವು ಪ್ಲೇ ಲಿಸ್ಟ್ ಆನ್ ಮಾಡಿಸ್ಕೋಬೋದು ಅಂತ. ಪ್ಲೇ ಲಿಸ್ಟ್ ಮಾಡಿಸ್ಕೊಬಿಡ್ರಿ, ಒಂದು ಇಪ್ಪತ್ತು ಜನ ಮೂವತ್ತು ಜನ ಥರ ಪ್ಲೇ ಲಿಸ್ಟ್ ಆನ್ ಮಾಡಿಸ್ರಿ, ಒಂದೇ ತಿಂಗ್ಳಿಗೆ ಮೌನ ಮಾಡ್ಕೊಳ್ರಿ, ಒಂದೇ ತಿಂಗಳು ಮೌನ ಮಾಡ್ಕೊಳ್ರಿ. ಅದ್ರ ಅದು ಅದಕ್ಕೂ ನಮಗೂ ಸಂಬಂಧ ಇಲ್ಲ, ಆಯಿತಾ? ನಾವು ಒಟ್ಟಿನಲ್ಲಿ ನೀವು ಮಾಡಿಸ್ಬೇಡಿ ಕಂಡೀಷನ್ ಆಗಂತ ನಮ್ಗೆ ಯಾವತ್ತೂ ಯಾವ ಲೈವಲ್ಲೂ ಹೇ ಯಾವ ವೀಡಿಯೋದಲ್ಲೂ ಹೇಳಿಲ್ಲ. ನೀವು ಮಾಡಿಸ್ಕೊತೀನಿ ಅಂದರೆ ಮಾಡಿಸ್ಕೊಂಡ್ರೆ ಅದು ನಿಮ್ಮ ನಿಮ್ಮ ಇಷ್ಟ, ಅದು ನಿಮ್ಮ ಸೇರಿದ್ದು, ನಿಮ್ಮ ಚಾನಲ್ಲು. ನಾನು ಅಷ್ಟೇ, ನಾವೇ ತುಂಬ ಜನಕ್ಕೆ ಪ್ಲೇಲಿಸ್ಟ್ ಆನ್ ಮಾಡಿಕೊಟ್ಟಿದ್ದೀನಿ. ನಾನು ತುಂಬ ಜನಕ್ಕೆ ಅಂದರೆ ಒಂದು ನಲ್ವತ್ತೆರಡು ನಲ್ವತ್ತ್ಮೂರು ಜನಕ್ಕೆ ಬೇಕಾದ್ರೆ ನನ್ನ ಹತ್ರ ಬೇಕಾದ್ರೆ ಬೇಕಾ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ನಿಮಗೆ ಅವ್ರು ಯಾವ್ಯಾವ ಹೆಸ್ರು ಬೇಕಾದ್ರೆ ನೀವು ನಲ್ವತ್ತೆರಡು ವೀಡಿಯೋನು ನಲ್ವತ್ತೆರಡು ಚಾನಲ್ದು ಲೈವ್ ಆನ್ ಮಾಡಿದ್ದೀರಲ್ಲ, ಆದರೆ ಎಲ್ಲ ಫುಲ್ಲೇನು ಮಾಡಿಲ್ಲ, ಸ್ವಲ್ಪ ಸ್ವಲ್ಪ ಒಂದೊಂದು ದಿವಸ ನೈಟೆಲ್ಲ ಆನ್ ಮಾಡಿ ಬಿಡ್ತಾಯಿದ್ದೆ. ಅವರು ಅವರು ಬ ನನಗೆ ಒಂದು ಲೈವಲ್ಲಿ ಹೇಳೋರು, ಬನ್ನಿ ಸ್ವಲ್ಪ ನಮ್ಮದು ಸ್ವಲ್ಪ ಪ್ಲೇಲಿಸ್ಟ್ ಆನ್ ಮಾಡಿಕೊಡ್ರಿ, ನಾನು ಮಾಡ್ತಾಯಿದ್ದೆ. ನಾನು ಆದರೆ ನಮ್ಮದು ಮಾಡಿ ಮಾಡಿಸ್ತಾ ಇರಲಿಲ್ಲ. ನಮ್ಮದು ಏನಕ್ಕೆ ಮಾಡಿಸಿಲ್ಲ ಅನ್ನೋ ಕಾರಣ ಒಂದೈತೆ, ನಮ್ಮದು ಅಷ್ಟೊತ್ತಿಗೆ ಮೋನೋ ಚಾನಲ್ ಆಗೋಗಿತ್ತು, ನಮ್ಮದು ಅಷ್ಟೊತ್ತಿಗೆ ಮೋನೋ ಆಗೋಗಿತ್ತು channel, Namana cooking YouTube channel. Anusha Vijaykumar ಇನ್ನು ನಾವು ಇನ್ನೂ ಶುರು ಮಾಡಿರಲಿಲ್ಲ, ಇನ್ನೂ ಚಾನಲ್ ಓಪನ್ ಮಾಡಿರಲಿಲ್ಲ. ಅದು ಅದು ಮೋನ ಮೋನ ಆಗಿರೋದಕ್ಕೆ ನಮ್ಮ ಪ್ಲೇಲಿಸ್ಟ್ ಆನ್ ಮಾಡಿಸಿಲ್ಲ. ಆವಾಗ ಒಂದು ಒಂದು ಚಾನಲ್ ನಾವು ಒಂದು ಲೈವ್ ಹೋಗ್ತಾಯಿದ್ವಿ, ಹೇಮಾ ಸಿಸ್ಟರ್ ಹೇಮಾ ನಾಗರಾಜ್ ಅಂತ ಒಂದು ಲೈವ್ ಹೋಗ್ತಾಯಿದ್ದು, ಅವ್ರು ಹೇಳಿದ ಮೇಲೇ ಗೊತ್ತಾದದ್ದು ಮೋನೋ ಚಾನಲ್ ಅವ್ರದ್ದು ಪ್ಲೇಲಿಸ್ಟ್ ಆನ್ ಮಾಡ್ಸೋಕೆ ಕೂಡ್ದು, ಬರೀ ಮೂರು ಮೂರು ವೀಡಿಯೋ ಅಷ್ಟೇ ಆನ್ ಮಾಡಿಸ್ಬೇಕು ಅಂತ ಹೇಳಿದ್ದು. ಆವಾಗ ಏನು ಮಾಡ್ದೋ, ನೀವು ನಾವು ನಿಮಗೆ ಪ್ಲೇಲಿಸ್ಟ್ ಆನ್ ಮಾಡಿಕೊಡ್ತೀವಿ, ನೀವು ನನ್ನ ಮೂರು ಮೂರು ವೀಡಿಯೋ ನೋಡಿರಿ, ಅದನ್ನು ಮಾತ್ರ ನಾವು ನಾವು ಹೇಳಿದ್ದೆ ಹೊರತು ನಮ್ಮ ನಾವಂತೂ ಪ್ಲೇಲಿಸ್ಟ್ ಅಂತೂ ಆನ್ ಮಾಡಿಸ್ಕೊಂಡಿಲ್ಲ. ನೀವೇನಾದರೂ ನಾವು ಮಾಡಿಸ್ಕೊತೀವಿ ಅಂದರೆ ದಯವಿಟ್ಟು ಮಾಡಿಸ್ರಿ, ದಯವಿಟ್ಟು ಮಾಡಿಸ್ಕೊತೀರಾ, ಮೋನ ಮಾಡ್ತೀರಾ ಬೇಗ ನಾವು ಅದರಿಂದ ಏನಾದರೂ ಪರವಾಗಿಲ್ಲ, ಅದು ಏನೂ ಆಗೋದಿಲ್ಲ ಅಂದರೆ ಮಾಡಿಸ್ಕೊಳ್ರಿ, ಅದು ನಿಮ್ಗೆ ಇನ್ನೂ ಈಸಿ ಅಲ್ವಾ, ಇನ್ನೂ ಈಸಿ. ಒಟ್ಟು ನಮಗೇನು ಗೊತ್ತು, ನಮ್ಮ ಚಾನಲಲ್ಲಿ ನಾವು ಎರಡೂ ಚಾನಲಲ್ಲಿ ನಾವು ಯಾವ ಥರ ಮಾಡ್ದೋ ಅನ್ನೋದು ನಾನು ನಿಮ್ಮ ಹತ್ರ ಹೇಳಿದ್ದೀನಿ, ನಾವು ನಿಮ್ಮ ಹತ್ರ ಹೇಳಿದ್ದೀನಿ. ಇಲ್ಲ ನಾವು ಅದೇ ಥರ ಮಾಡಿಸ್ಕೊತೀವಿ ಅಂದರೆ ಖಂಡಿತ ಮಾಡ್ಕೊಳ್ರಿ, ನಾವೇನು ಬೇಡ ಅಂದಿದ್ದಿಲ್ಲ, ನಿಮ್ಮ ಚಾನಲ್ ನಿಮ್ಮಿಷ್ಟ ಅಷ್ಟೇ. ಇಲ್ಲಿ ತನಕ ಯಾರಾದರೂ ಹೊಸೊಬ್ಬರು ನನ್ನ ಚಾನಲ್ ಯಾರಾದರೂ ನೋಡ್ತಾಯಿದ್ರೆ ದಯವಿಟ್ಟು Subscribe ಮಾಡ್ಕೊಳ್ಳಿ. ಬೇರೆ ಏನು ಯಾವ್ದಾರ ವೀಡಿಯೋ ಬೇಕು ಅಂದರೆ ಖಂಡಿತ ನಾವು ವೀಡಿಯೋ ಮಾಡಾಕ್ತೀವಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಇದ್ರ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ದಯವಿಟ್ಟು ಕಮೆಂಟ್ ಮಾ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಅವಾಗ ನಮಗೆ ಗೊತ್ತಾಗುತ್ತೆ ನೀವು ಪ್ಲೇಲಿಸ್ಟ್ ಬಗ್ಗೆ ಅದು ಪ್ಲೇಲಿಸ್ಟ್ ಆನ್ ಮಾಡಬೇಕಾ ಬೇಡವಾ ಅನ್ನೋದು. ಅದು ಏನಾರು ಬೇಕು ಇಲ್ಲ ನಾವು ಮಾಡಿಸ್ಕೊತೀವಿ ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಏನಾದರೂ ಇಲ್ಲ ನೀವು ಮಾಡೋದು ನೀವು ಹೇಳೋದು ತಪ್ಪು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ನಮಗೇನೂ ಬೇಜಾರಿಲ್ಲ ಬೇಜಾರಿಲ್ಲ. ಆ ಥರ ಇದ್ದರೂ ಬೇಕಾದ್ರೆ ನಾವು ಇನ್ನೂ ಒಂದು ಚಾನಲ್ ಓಪನ್ ಮಾಡ್ತೀವಿ, ಇನ್ನೂ ಒಂದು ಚಾನಲ್ ಓಪನ್ ಮಾಡಿಬಿಟ್ಟು ಒಂದಷ್ಟು ವೀಡಿಯೋ ಹಾಕೊಂಡು ಒಂದೇ ತಿಂಗಳಲ್ಲಿ ನಮ್ಮ ಹತ್ರನೇ ಒಂದು ಐದಾರು ಫೋನವೇ, ನಮ್ಮ ರಿಲೇಷನ್ ತುಂಬ ಜನ ಅವರೇ, ಅವ್ರಿಗೆ ಹೇಳ್ತೀವಿ ಪ್ಲೇಲಿಸ್ಟ್ ಆನ್ ಮಾಡಿಕೊಡ್ರಿ ಅಂತ, ನಮ್ಮದು ಬೇಗ ಆಗುತ್ತೆ. ಆಗ ಆ ಥರ ಏನಾರ ಇದ್ದರೆ ಆ ಥರ ಇದ್ದರೆ ದಯವಿಟ್ಟು ನಮಗೂ ತಿಳಿಸಿ. ಇಲ್ಲ ಏನೂ ಆಗೋದಿಲ್ಲ ನೀವು ಮಾಡ್ಕೊಳ್ರಿ ಅಂದರೆ ನಾವು ಖಂಡಿತ ಮಾಡ್ಕೊತೀವಿ. ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಅಷ್ಟೇ. ಹೊಸ್ದಾಗಿ ನಮ್ಮ ಚಾನಲ್ ನೋಡ್ತಾಯಿದ್ರೆ ದಯವಿಟ್ಟು Subscribe ಮಾಡ್ಕೊಳ್ಳೋದಂತೂ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಶೇರ್ ನಿಮ್ಮ ಕ ಫ್ರೆಂಡ್ಸು ಫ್ಯಾಮಿಲಿಗೆ ದಯವಿಟ್ಟು ಶೇರ್ ಮಾಡಿ, ಪ್ಲೀಸ್ ಒಂದು ಲೈಕ್ ಕೊಡಿ ಅಷ್ಟೇ. ಇಲ್ಲಿ ತನಕ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you so much.